ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಹನ್ನೆರಡು ರಾಶಿಯವರಿಗೆ ಬುಧನ ಗೋಚಾರ ಫಲ. ಕಟಕ ರಾಶಿಯಿಂದ ಇಂದಿನಿಂದ ನಾಲ್ಕನೇ ತಾರೀಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಿಂಹರಾಶಿಯಲ್ಲಿ ಪ್ರವೇಶ ಮಾಡುತ್ತಾನೆ. ಇಪ್ಪತ್ತ್ಮೂರನೇ ತಾರೀಕಿನವರೆಗೂ ಸಿಂಹರಾಶಿಯಲ್ಲೇ ಇರುತ್ತಾನೆ ಬುಧನ ಸಂಚಾರ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಈಗ ಹನ್ನೆರಡು ರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಬುಧನು ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡುತ್ತಾನೆ. ಸೆಪ್ಟೆಂಬರ್ ತಿಂಗಳು ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಂದ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಸಿಂಹರಾಶಿಯಲ್ಲಿಯೇ ಸಂಚಾರ ಮಾಡುತ್ತಾನೆ. ಬುಧನಿಂದ ಸಾಧಾರಣ ಫಲ ಇರುತ್ತದೆ. ಆರನೇ ಮನೆ ಅಧಿಪತಿ ಪಂಚಮದಲ್ಲಿ ಸಂಚಾರ. ನಿಮ್ಮ ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಿ. ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆ, ರೋಗಗಳು, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಕರೆದ ಪದಾರ್ಥಗಳನ್ನು ತಿನ್ನುವುದು ಕಡಿಮೆ ಮಾಡಿ. ಬಿಸಿ ಬಿಸಿ ಆಹಾರ ಸೇವನೆ ಮಾಡುವುದು ಉತ್ತಮವಾಗಿರುತ್ತದೆ. ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ನಿಮ್ಮ ಮಾತು ಪ್ರೀತಿಯಿಂದ ಇರಲಿ, ಕೋಪ ಮಾಡಿಕೊಳ್ಳದೆ ಮಾತು ಇರಲಿ. ಪ್ರೀತಿ ಪ್ರೇಮದಲ್ಲಿ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತೆ. ಬುಧನಿಂದ ಶುಭ ಫಲ ಬರಲು ಓಂ ನಮೋ ನಾರಾಯಣಾಯ ಈ ಮಂತ್ರ ಜಪದಿಂದ ಪ್ರತಿನಿತ್ಯ ನೀವು ಮಾಡಿ ಬುಧನಿಂದ ಶುಭ ಫಲ ಮೇಷರಾಶಿಯವರಿಗೆ ಬರುತ್ತದೆ. ವೃಷಭ ರಾಶಿಯವರಿಗೆ ಬುಧನು ಧನಸ್ಥಾನದ ಅಧಿಪತಿ, ಐದನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಬುಧನ ಸಂಚಾರ. ಸೂರ್ಯನ ಜೊತೆ ಬುಧನು ಇರುವುದರಿಂದ ನಿಮ್ಮ ತಂದೆ ತಾಯಿಯಿಂದ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ವ್ಯಾಪಾರ ಉದ್ಯೋಗದಲ್ಲಿ ನೀವು ಉತ್ತಮವಾಗಿ ಮಾತನಾಡಿ ವ್ಯಾಪಾರದಲ್ಲಿ ಲಾಭ ಗಳಿಸುವಿರಿ. ನೀವು ಕಾಗದ ಪತ್ರ ದಾಖಲಾತಿ ಮಾಡಿಸಿ ಕೊಡುವ ಕೆಲಸದಲ್ಲಿ ಇದ್ದರೆ ನಿಮಗೆ ಧನಲಾಭ. ಹಾಸ್ಯ ನಟರಿಗೆ, ಕತೆ, ಸಾಹಿತ್ಯ, ಕಾದಂಬರಿ ಬರೆಯುವವರಿಗೆ ಉತ್ತಮ ಶುಭ ಫಲ. ಬ್ಯಾಂಕಿನಲ್ಲಿ ಕೆಲಸ ಮಾಡುವವರಿಗೆ, ಅಕೌಂಟೆಂಟ್ ಕೆಲಸದಲ್ಲಿ ಇರುವವರಿಗೆ ಧನಲಾಭ. ನಿಮ್ಮ ಕುಟುಂಬದವರು ಸಹಾಯದಿಂದ ಭೂಮಿ, ವಾಹನ ಯೋಗ ಇರುತ್ತದೆ. ನೀವು ತೆಗೆದುಕೊಳ್ಳುವುದು ಬಹುದು. ಬುಧನಿಂದ ಶುಭ ಫಲ ಬರುತ್ತದೆ. ಪ್ರಿಂಟಿಂಗ್ ಪ್ರೆಸ್ಸು, ಬುಕ್ಕು ಅಂಗಡಿ ವ್ಯಾಪಾರ ಮಾಡುವವರಿಗೆ ಧನಲಾಭ. ವ್ಯಾಪಾರದಲ್ಲಿ ಉದ್ಯೋಗ ಮಾಡುವವರಿಗೆ ಉತ್ತಮ ಧನಲಾಭ. ಸರ್ಕಾರಿ ಕೆಲಸದಲ್ಲಿ ಇದ್ದವರಿಗೆ, ರಾಜಕೀಯದಲ್ಲಿ ಇದ್ದವರಿಗೆ ಶುಭ ಫಲ ಬರುತ್ತದೆ.
ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯ ಅಧಿಪತಿ ಬುಧನು ಮೂರನೇ ಮನೆಯಲ್ಲಿ ಸಂಚಾರ, ಸಿಂಹ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ನಾಲ್ಕನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಸಹೋದರರ ಜೊತೆಯಲ್ಲಿ ಪ್ರೀತಿಯಿಂದ, ನಿಮ್ಮ ಸಂಬಂಧಿಕರ ಜೊತೆಯಲ್ಲಿ, ನಿಮ್ಮ ತಂದೆ ತಾಯಿಯವರ ಜೊತೆಯಲ್ಲಿ, ಅಕ್ಕಪಕ್ಕದವರ ಮನೆಯ ಜೊತೆಯಲ್ಲಿ, ಎಲ್ಲರ ಜೊತೆ ನಿಮ್ಮ ಮಾತು ವಿನಯವಾಗಿ ಪ್ರೀತಿಯಿಂದ ಮಾತನಾಡುವುದರಿಂದ ಉತ್ತಮ ಶುಭ ಫಲ ನಿಮಗೆ ಬರುತ್ತದೆ. ಸೂರ್ಯನು ನಿಮ್ಮ ಮೂರನೇ ಮನೆಯಲ್ಲಿ ಇರುವುದರಿಂದ ಪರಾಕ್ರಮ ಸ್ಥಾನದಲ್ಲಿ ಸೂರ್ಯನು ಶುಭ ಫಲ ಕೊಡುತ್ತಾನೆ. ಸರ್ಕಾರಿ ದೊಡ್ಡ ದೊಡ್ಡ ಕೆಲಸ ಅಧಿಕಾರಿಗಳಿಂದ ಉತ್ತಮ. ರಾಜಕೀಯ ನಾಯಕರಾಗಿ ಇರುವವರಿಗೆ ಸೂರ್ಯನಿಂದ ಶುಭ ಫಲ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತದೆ. ಸ್ನೇಹಿತರಿಂದ ನಿಮಗೆ ಸಹಾಯ ಬರುತ್ತದೆ. ಈಗ ಕಟಕ ರಾಶಿಯವರಿಗೆ ಬುಧನು ಧನಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಹನ್ನೆರಡನೇ ಮನೆ ಅಧಿಪತಿಯಾಗಿ ಮೂರನೇ ಮನೆ ಅಧಿಪತಿಯಾಗಿ ನಿಮ್ಮ ಸಹೋದರರಿಂದ ಧನಲಾಭ. ನೀವು ಯಾವುದೇ ವ್ಯಾಪಾರ ಉದ್ಯೋಗ ನಿಮ್ಮ ಮಾತಿನಿಂದ ಉತ್ತಮವಾಗಿ ಅವರ ಜೊತೆ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡುತ್ತೀರಿ. ಅದರಿಂದ ನಿಮಗೆ ತುಂಬ ಧನಲಾಭ ಬರುತ್ತದೆ. ಲಾಯರ್ ಕೆಲಸದಲ್ಲಿ ತಮ್ಮ ಮಾತಿನಿಂದ ಎದುರಾಳಿಗಳಿಗೆ ಸೋಲಿಸಿ ಜಯ ಸಾಧಿಸಿ ಇದರಿಂದ ಧನಲಾಭ ಬರುತ್ತದೆ. ಪೇಪರ್ ಕಾಗದ ದಾಖಲಾತಿ ಪತ್ರಗಳನ್ನು ಮಾಡಿಸಿ ಕೊಡುವ ಕೆಲಸದಲ್ಲಿ ಇರುವವರಿಗೆ, ಬುಕ್ಕು ಪೆನ್ನು ಶಾಲೆಗೆ ಬೇಕಾದ ವಸ್ತುಗಳು ಮಾರಾಟ ಮಾಡುವವರಿಗೆ ಉತ್ತಮ ಧನಲಾಭ ಇರುತ್ತದೆ. ಸಿಂಹ ರಾಶಿಯವರಿಗೆ ಲಾಭಸ್ಥಾನದ ಅಧಿಪತಿ ಧನಸ್ಥಾನದ ಅಧಿಪತಿ ಬುಧನು ಸಿಂಹ ರಾಶಿಯಲ್ಲೇ ಇರುವುದರಿಂದ ಬುಧನಿಂದ ಧನಲಾಭ, ಕುಟುಂಬ ಕುಟುಂಬದವರಿಂದ ನಿಮಗೆ ಉತ್ತಮ ಧನಲಾಭ ನಿಮಗೆ ಸಿಗುತ್ತದೆ. ಕುಟುಂಬದಲ್ಲಿ ನಿಮ್ಮ ಮಾತಿನಿಂದ ಎಲ್ಲರಿಗೂ ಸಂತೋಷ ಉಂಟು ಮಾಡುವ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಇರುತ್ತದೆ. ನಿಮ್ಮ ನಿಮ್ಮ ಹಿರಿಯರಿಂದ, ಹಿರಿಯ ಸಹೋದರರಿಂದ, ಹಿರಿಯ ಸಹೋದರಿಯರಿಂದ ನಿಮಗೆ ಧನಲಾಭ ಬರುತ್ತದೆ. ನೀವು ಕಮ್ಯುನಿಕೇಷನ್ನಿಂದ, ಮಾತಿನಿಂದ ವ್ಯಾಪಾರ ಉದ್ಯೋಗ ಮಾಡಿ ಉತ್ತಮ ಧನಲಾಭ ಸಂಪಾದನೆ ಮಾಡುವಿರಿ. ನಿಮ್ಮ ಮಕ್ಕಳಿಂದ ಧನಲಾಭ. ಸಿಂಹರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಶನಿಯು ವಕ್ರಿಯವಾಗಿ ಬುಧ ಮತ್ತು ಸೂರ್ಯನ ಮೇಲೆ ದೃಷ್ಟಿ ಇರುವುದರಿಂದ ಸರ್ಕಾರಿ ಕೆಲಸದಲ್ಲಿ ಇವರಿಗೆ ಇರುವವರಿಗೆ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ರಾಜಕೀಯದಲ್ಲಿ ಕಲಹಗಳು ಬರುವ ಸಾಧ್ಯತೆ ಇರುತ್ತದೆ. ಸೂರ್ಯನಿಗೆ ಮತ್ತು ಶನಿಯು ಶತ್ರುವಾದ್ದರಿಂದ ಈ ಸಮಸ್ಯೆಗಳು ಬರಬಹುದು. ಬುಧನು ಶನಿಗೆ ಮಿತ್ರವಾದ್ದರಿಂದ ಬುಧನಿಂದ ಸಾಧಾರಣವಾಗಿರುತ್ತದೆ. ನೀವು ಶನಿಯ ಮಂತ್ರ ಜಪ ಮಾಡುವುದರಿಂದ, ದಾನ ಧರ್ಮ, ಕಷ್ಟದಲ್ಲಿ ಇರುವವರಿಗೆ ನಿಮ್ಮಿಂದ ಸಹಾಯ ಮಾಡುವುದರಿಂದ, ಅನಾರೋಗ್ಯದಿಂದ ಇರುವವರಿಗೆ ಸಹಾಯ ಮಾಡುವುದರಿಂದ ಶನಿಯು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ.
ಶನಿಯು ಮಂತ್ರ ಓಂ ಶಂ ಶನೇಶ್ವರಾಯ ನಮಃ, ಓಂ ಅಂ ಹನುಮತಿಯೇ ನಮಃ ಈ ಮಂತ್ರ ಜಪ ಮಾಡಿ ಸಿಂಹರಾಶಿಯವರಿಗೆ ಉತ್ತಮ ಶುಭ ಫಲ ಬರುತ್ತದೆ. ಕನ್ಯಾ ರಾಶಿಯವರಿಗೆ ಬುಧನು ರಾಶಿಯ ಅಧಿಪತಿಯಾಗಿ ಹತ್ತನೇ ಮನೆಯ ಅಧಿಪತಿಯಾಗಿ ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ, ಹನ್ನೆರಡನೇ ಮನೆ ಅಧಿಪತಿ ಸೂರ್ಯನು ಹನ್ನೆರಡನೇ ಮನೆಯಲ್ಲಿಯೇ ಇರುವುದರಿಂದ, ಬುಧನು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ನೀವು ಕೆಲಸದಲ್ಲಿ ಸಂಪಾದನೆ ಮಾಡಿರುವ ಹಣ ನಿಮಗಾಗಿ, ನಿಮ್ಮ ಸ್ನೇಹಿತರಿಗಾಗಿ, ನಿಮ್ಮ ಮಕ್ಕಳಿಗಾಗಿ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಆರೋಗ್ಯದ ಸಮಸ್ಯೆಗಾಗಿ ಹಣ ಖರ್ಚು ಸೂರ್ಯ ಮತ್ತು ಬುಧನು ನಿಮ್ಮ ಆರನೇ ಮನೆ ನೋಡುವುದರಿಂದ ಈ ಸಮಸ್ಯೆ ಬರಬಹುದು. ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಶನಿ, ಬುಧ, ಸೂರ್ಯನಿಂದ ಶುಭ ಫಲ ಪಡೆಯಲು ಸೇವೆ ಮಾಡುವುದು, ಅನಾಥಾಶ್ರಮಕ್ಕೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದು, ನಿಮಗಿಂತ ಕೆಳಗೆ ಕೆಲಸ ಮಾಡುವವರಿಗೆ, ನಿಮ್ಮ ಕೈಲೇ ನಿಮ್ಮ ಮನೆ ಕೆಲಸದವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ನಿಮ್ಮ ತಂದೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳಿ. ಅವರಿಗೆ ಬೇಕಾದ ವಸ್ತುಗಳನ್ನು ತಂದುಕೊಡಿ. ಅವರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡುವುದರಿಂದ ಸೂರ್ಯದೇವನಿಂದ ನಿಮಗೆ ಶುಭ ಫಲ ಬರುತ್ತದೆ. ಹತ್ತು ವರ್ಷ ವಯಸ್ಸಿನ ಕೆಳಗೆ ಇರುವ ಮಕ್ಕಳಿಗೆ ವಿದ್ಯೆಗಾಗಿ ಅವರಿಗೆ ಪೆನ್ನು, ಬುಕ್ಕು, ಶಾಲೆಗೆ ಬೇಕಾದ ವಸ್ತುಗಳನ್ನು ಕೊಡಿಸುವುದರಿಂದ ಬುಧನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ತುಲಾರಾಶಿಯವರಿಗೆ ಬುಧನು ಭಾಗ್ಯಾಧಿಪತಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಅಭಿವೃದ್ಧಿ ಭಾಗ್ಯದಲ್ಲಿ ನಿಮ್ಮ ತಂದೆಯಿಂದ ನಿಮಗೆ ಲಾಭ ಬರುತ್ತದೆ. ಗುರುಗಳ ದರ್ಶನ ಮಾಡುವ ಯೋಗ ಭಾಗ್ಯ ನಿಮಗೆ ಬಂದಿರುತ್ತದೆ. ಬುಧನಿಂದ ಸೂರ್ಯನಿಂದ ಲಾಭಸ್ಥಾನದ ಅಧಿಪತಿ ಅಲ್ಲೇ ಇರುವುದರಿಂದ ಎಲ್ಲ ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ, ಸೇವೆ ಮಾಡುವವರಿಗೆ, ರಾಜಕೀಯದಲ್ಲಿ ನಾಯಕರಿಗೆ ತುಂಬ ಶುಭ ಫಲ ಇರುತ್ತದೆ. ವ್ಯಾಪಾರ ಉದ್ಯೋಗ ಮಾಡುವವರಿಗೆ ಉತ್ತಮ ಲಾಭ ಬರುತ್ತದೆ. ಕಾಗದ ಪತ್ರ ದಾಖಲಾತಿ ಮಾಡಿಸಿಕೊಡುವ ಇವರಿಗೆ, ಬ್ಯಾಂಕ್ನಲ್ಲಿ ಕೆಲಸ ಮಾಡುವವರಿಗೆ, ಲಾಯರ್ಗಳಿಗೆ, ಕತೆ ಕಾದಂಬರಿ ಸಾಹಿತ್ಯ ಬರೆಯುವವರಿಗೆ, ಬುಕ್ಕು ಅಂಗಡಿ ವ್ಯಾಪಾರ ಮಾಡುವವರಿಗೆ ಉತ್ತಮ ಲಾಭ ಬರುತ್ತದೆ. ಬುಧನು ಹನ್ನೆರಡನೇ ಮನೆ ಅಧಿಪತಿಯಾಗಿ ಸೂರ್ಯನ ಸೂರ್ಯನು ಹನ್ನೊಂದನೇ ಮನೆ ಅಧಿಪತಿಯಾಗಿ ನೀವು ವಿದ್ಯೆ ಕಲಿಯುವುದಕ್ಕಾಗಿ ವಿದೇಶಕ್ಕೆ ಓದಲು ಹೋಗಬೇಕು ಅನ್ನುವರು ಪ್ರಯತ್ನ ಮಾಡುವರು. ಮಾಡಿದರೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿ ಇರುವುದರಿಂದ ನೀವು ಶುಕ್ರನ ಮಂತ್ರ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಈ ಮಂತ್ರ ಹೇಳಿ ಹಾಗೂ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಶುಕ್ರವಾರ ಮಂಗಳವಾರ ದೇವಿ ದೇವಸ್ಥಾನಕ್ಕೆ ಕುಂಕುಮಾರ್ಚನೆ ಮಾಡಿಸಿ ಬನ್ನಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ.
ವೃಶ್ಚಿಕ ರಾಶಿಯವರಿಗೆ ಬುಧನು ಎಂಟನೇ ಮನೆ ಅಧಿಪತಿಯಾಗಿ ಲಾಭಸ್ಥಾನದ ಅಧಿಪತಿಯಾಗಿ ನಿಮ್ಮ ಲಾಭದಲ್ಲಿ ಬುಧನಿಂದ ಅಭಿವೃದ್ಧಿಯಾಗುತ್ತದೆ. ನೀವು ರಹಸ್ಯ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ನಿಮ್ಮ ಲಾಭ ಸಂ ನಿಮಗೆ ಲಾಭ ಬರುತ್ತದೆ. ಸಂಶೋಧನೆ ಕ್ಷೇತ್ರದಲ್ಲಿ ಕೆಲಸದಲ್ಲಿ ಇರುವವರಿಗೆ, ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡುವವರಿಗೆ, ಜ್ಯೋತಿಷ್ಯ ಪಾಠ ವಿದ್ಯೆ ಹೇಳಿಕೊಡುವವರಿಗೆ, ಯಂತ್ರ ಮಂತ್ರ ತಂತ್ರ ವಿದ್ಯೆ ಹೇಳಿಕೊಡುವವರಿಗೆ ಬುಧನಿಂದ, ಕೇತು ಬುಧನ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಇರುವುದರಿಂದ ಆಧ್ಯಾತ್ಮಿಕ ಜ್ಞಾನವನ್ನು ಹೇಳಿಕೊಡುವವರಿಗೆ ಬುಧನಿಂದ ಉತ್ತಮ ಲಾಭವಾಗಿರುತ್ತದೆ. ಧನುರ್ರಾಶಿಯವರಿಗೆ ಬುಧನು ಸಪ್ತಮಾಧಿಪತಿ ಹತ್ತನೇ ಮನೆ ಅಧಿಪತಿಯಾಗಿ ಭಾಗ್ಯದಲ್ಲಿ ಸಿಂಹರಾಶಿಯಲ್ಲಿ ಇರುವುದರಿಂದ ನಿಮ್ಮ ಬಾಳ ಸಂಗಾತಿಯಿಂದ ಭಾಗ್ಯದಲ್ಲಿ ಅಭಿವೃದ್ಧಿ. ಶನಿಯ ದೃಷ್ಟಿ ಇರುವುದರಿಂದ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಾಮಾನ್ಯ ಸಮಸ್ಯೆ ಬರಬಹುದು. ನಿಮ್ಮ ಮಾತು ಉತ್ತಮವಾಗಿರಲಿ. ನಿಮ್ಮ ಸಂಗಾತಿಯ ಜೊತೆ ಪ್ರೀತಿಯಿಂದ ಮಾತನಾಡಿ. ಅವರಿಗೆ ಯಾವುದೇ ಕಾರಣಕ್ಕೂ ಎದುರು ಮಾತನಾಡಲಿಕ್ಕೆ ಹೋಗಬೇಡಿ. ಇದರಿಂದ ನೀವು ಬುಧನಿಂದ ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ನಿಮ್ಮ ಧನಸ್ಥಾನವನ್ನು ಗುರು ನೋಡುವುದರಿಂದ ಯಾವುದೇ ದೊಡ್ಡ ಸಮಸ್ಯೆ ಬರುವುದಿಲ್ಲ. ನಿಮ್ಮ ಹಣಕಾಸಿನಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ನೀವು ಗುರು ನಿಮ್ಮ ಧನಸ್ಥಾನ ನೋಡುವುದರಿಂದ ಶುಭ ಫಲ. ಕುಜನು ನಿಮ್ಮ ರಾಶಿಯನ್ನು ನೋಡುವುದರಿಂದ ನೀವು ಯಾವುದೇ ವ್ಯವಹಾರದಲ್ಲಿ ಕೋಪವಾಗಿ ಮಾತನಾಡಬೇಡಿ. ನಿಮ್ಮ ಮಾತಿನಲ್ಲಿ ಎಚ್ಚರಿಕೆ ಇರಲಿ. ಆತುರಪಟ್ಟು ಮಾತನಾಡದೆ ಯೋಚನೆ ಮಾಡಿ ಮಾತನಾಡಿ. ಇದರಿಂದ ಕುಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಮಕರ ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಸಿಂಹರಾಶಿಯಲ್ಲಿ ಬುಧನು ಸಂಚಾರ ಮಾಡುತ್ತಾನೆ. ಎಂಟನೇ ಮನೆಯಲ್ಲಿ ಬುಧನು ಶುಭ ಫಲವನ್ನೇ ಕೊಡುತ್ತಾನೆ. ನಿಮ್ಮ ಉತ್ತಮವಾದ ಕೆಲಸಕ್ಕಾಗಿ ಪ್ರಯತ್ನ ಮಾಡುವವರು ಮಾಡಬಹುದು. ಶತ್ರುಗಳಿಂದ ಜಯ, ಆರೋಗ್ಯದ ಸಮಸ್ಯೆ ಇದ್ದರೆ ರೋಗ ವಾಸಿಯಾಗುವುದು. ಶನಿಯು ವಕ್ರಿಯವಾದರೂ ತನ್ನ ಮನೆಯನ್ನು ತಾನೇ ನೋಡುವುದರಿಂದ ಬುಧನಿಗೆ ಮಿತ್ರನಾದ್ದರಿಂದ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ವಕ್ರಿಯವಾದ್ದರಿಂದ ಶನಿಯ ಮಂತ್ರ ಹೇಳಿ. ಓಂ ಶಂ ಶನೇಶ್ವರಾಯ ನಮಃ, ಓಂ ಅಂ ಹನುಮತಿಯೇ ನಮಃ. ಈ ಮಂತ್ರ ಹೇಳಿ. ಯಾವ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ದಾನ ಧರ್ಮ ಮಾಡುವುದರಿಂದ ಶನಿಯಿಂದ ಶುಭ ಫಲ ನಿಮಗೆ ಬರುತ್ತದೆ. ಕುಂಭರಾಶಿಯವರಿಗೆ ಬುಧನು ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಬುಧನಿಗೆ ಅಲ್ಲಿ ಬಲ ಕಡಿಮೆ ಇರುತ್ತದೆ. ಇದರಿಂದ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು.
ಮಕ್ಕಳಿಗೆ ಆಹಾರ, ತಿಂಡಿ, ಊಟ ಮಾಡಿಸುವಾಗ ಎಚ್ಚರಿಕೆಯಿಂದ ಇರಲಿ. ಕರಿದ ಪದಾರ್ಥಗಳನ್ನು ಕೊಡಬೇಡಿ. ಬಿಸಿ ಬಿಸಿ ಆಹಾರವನ್ನು, ಉತ್ತಮವಾದ ಆಹಾರವನ್ನು ಕೊಡಿ. ನಿಮ್ಮ ಸ್ನೇಹಿತರಿಂದ ಪ್ರೀತಿಯಿಂದ ಪ್ರೇಮದಲ್ಲಿ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ಇದರಿಂದ ಹುಷಾರಾಗಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಬೇಕಾದ ಸಹಾಯ ಮಾಡಿ. ನಿಮ್ಮ ಹೆಂಡತಿಯ ಮನೆಯವರು ಕಷ್ಟದಲ್ಲಿ ಇದ್ದರೆ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ನಿಮ್ಮ ಯಾವುದೇ ರಹಸ್ಯವಾದ ವಿಚಾರ ಬೇರೆಯವರಿಗೆ ಹೇಳಬೇಡಿ. ಹೇಳಿದರೆ ನಿಮಗೆ ತೊಂದರೆ. ಎಂಟನೇ ಮನೆಯಲ್ಲಿ ಕೇತು ಇರುವುದರಿಂದ ನೀವು ವೇದ ಗ್ರಂಥಗಳ ಓದುವುದು, ಆಧ್ಯಾತ್ಮಿಕ ಜ್ಞಾನ ತಿಳಿಯುವುದು, ಇದರಿಂದ ಕೇತುವಿನಿಂದ ತುಂಬ ಶುಭ ಫಲ. ಬುಧನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಾರಾಯಣ ದೇವರ ಆರಾಧನೆ ಮಾಡುವುದರಿಂದ ಬುಧನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಹಾಗೆಯೇ ನಾರಾಯಣ ಮಂತ್ರ ಹೇಳಿ, ಓಂ ನಮೋ ನಾರಾಯಣಾಯ ಈ ಮಂತ್ರ ಹೇಳಿ, ಬುಧನಿಂದ ತುಂಬ ಶುಭ ಫಲ ಬರುತ್ತದೆ. ಮೀನರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ, ಸಪ್ತಮ ಸ್ಥಾನದ ಅಧಿಪತಿ ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಬುಧನಿಂದ ಶುಭ ಫಲ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಕುಟುಂಬದಲ್ಲಿ ಸಂಬಂಧಿಕರ ಜೊತೆಯಲ್ಲಿ ಉತ್ತಮ ಬಾಂಧವ್ಯ ಇರುತ್ತದೆ. ನಿಮ್ಮ ತಾಯಿಯವರಿಂದ ನಿಮಗೆ ಪ್ರೀತಿ, ಬಾಂಧವ್ಯ. ನಿಮ್ಮ ತಾಯಿಗೆ ಬೇಕಾದ ವಸ್ತುವನ್ನು ಕೊಡಿಸುವುದರಿಂದ ಬುಧನಿಂದ ಉತ್ತಮವಾಗಿರುತ್ತದೆ. ಆರೋಗ್ಯ ಸಮಸ್ಯೆ ಇದ್ದರೆ ರೋಗ ವಾಸಿಯಾಗುವುದು, ಸಾಲ ಇದ್ದರೆ ತೀರಿಸಬಹುದು, ತೀರಿಸುವ ಯೋಗ ಭಾಗ್ಯ ಬಂದಿರುತ್ತದೆ. ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿರುತ್ತದೆ. ಈ ಎಲ್ಲ ರಾಶಿಯವರಿಗೆ ಬುಧನಿಂದ ಶುಭ ಫಲ ಪಡೆಯಲು ದೇವಸ್ಥಾನಕ್ಕೆ ಹೆಸರುಕಾಳು ದಾನ ಕೊಡುವುದರಿಂದ ಹನ್ನೆರಡು ರಾಶಿಯವರಿಗೆ ಉತ್ತಮ ಶುಭ ಫಲ ಬರುತ್ತದೆ. ನಾರಾಯಣ ಅಷ್ಟೋತ್ತರ ಮಂತ್ರ ಹೇಳುವುದರಿಂದ, ಚಿಕ್ಕ ಮಕ್ಕಳಿಗೆ ವಿದ್ಯೆಗಾಗಿ ಬುಕ್ಕು, ಪೆನ್ನು, ಪೆನ್ಸಿಲು ಕೊಡಿಸುವುದರಿಂದ ಹನ್ನೆರಡು ರಾಶಿಯವರಿಗೆ ಬುಧನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ತುಂಬ ಉತ್ತಮವಾಗಿ ಶುಭ ಫಲ ಬರುತ್ತದೆ. ಇದು ಸಾಮಾನ್ಯ ಹನ್ನೆರಡು ರಾಶಿಯವರಿಗೆ ಗೋಚಾರದ ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾದರೆ ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳು, ಅಂತರಭುಕ್ತಿಗಳನ್ನು, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರ ಇರುವ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕವೊಮ್ಮೆ ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ, ಉತ್ತಮವಾಗಿರುತ್ತದೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ.
ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಸದಾ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಓಂ ಹರಿ ಓಂ.